ಬೇಡ. ಹಲೋ ಹಲೋ, ಸೌಂಡ್ ಮಾಡು. Hello hello. Veerabhadreshwara Maharaj K, Sadguru Yallalingeswara Maharaj K, Basaveshwara Maharaj K, ಗಪ್ಪ ಕುಂತವ್ರು ಮಹಾರಾಜ್ ಕಿ, ನಮ್ಮ ಕಡೆ ಕಾಲ್ ಮಾಡಿ ನಿದ್ದೆ ಹೊಡೆಯವ್ರು ಮಹಾರಾಜ್ ಕಿ. ನಾ ಬರೋದೇ ಲೇಟ್ ಮಾಡಿ ಬಂದೀನಿ. ಮಹಾಂತೇಶ ಹುಲ್ಲೂರು ಕಾಮಿಡಿ ಅಂತಂದ್ರೆ ಯೂಟ್ಯೂಬ್ನೇ ಬರ್ತಾವೆ. ನಮ್ಮ ಗೌಡ್ರು ನಾವು ಸಾಕಷ್ಟು ಕಾರ್ಯಕ್ರಮ ಮಾಡೀವಿ, ಶಾಸಕರು ನಾವು. ಆರಂಭದಲ್ಲಿ ನನ್ನ ಗುರುವಿನನ್ನು ಸ್ಮರಣೆ ಮಾಡಿಕೊಂಡು ನೇರ ವಿಷಯಕ್ಕೆ ಬರ್ತೀನಿ. ನಮ್ಮ ಗುರುಗಳಾದ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಮಹಂತ ಮಹಾಸ್ವಾಮಿಗಳ ಅಪ್ಪಾಜಿಗೆ ಜೋರಾದ ಚಪ್ಪಳೊಂದಿಗೆ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಯವ್ವ 10 ನಿಮಿಷದ ಮುಗಿಸ್ತೀನಿ, ಎದ್ದು ಹೋಗ್ಬೇಡ್ರಿ. 60 ಕಿಲೋಮೀಟ್ರ್ ಬಂದಿನ ಅರು ಹಾರಿ. ನೀವು ಎಲ್ಲ ನಿಮಗೆ ಎಷ್ಟು ಸರ್ಕಾರ ಅನುಕೂಲ ಮಾಡಿಕೊಟ್ರು ಈ ನಮ್ಮನ್ನು ಗದ್ದಲ ನಡೀತಲ್ಲ ಯವ್ವ. ನಮ್ಮ ಈ ಊರಿನ ಗುರುಗಳಾದ ವೇದಮೂರ್ತಿ ಮಾದೇವ ಸ್ವಾಮಿಗಳಿಗೆ, ಗುರುಗಳಿಗೆ ಅನಂತ ಕೋಟಿ ನಮಸ್ಕಾರ, ಜೋರಾದ ಚಪ್ಪಳೊಂದಿಗೆ ನಮಸ್ಕಾರ ಸಲ್ಲಿಸಿ, ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು. ತನು ಮನ ಧನ ಕೊಟ್ಟು ಗುರುವಿನ ಪಡ್ಕೊಂಡು ಗರ್ವ ಅಹಂಕಾರ ಬಿಡ್ಕೋತ ಮಡಿವಾಳಪ್ಪ ಹೇಳ್ಯಾರ. ಅದಕ್ಕೆ ವಿಶೇಷವಾಗಿ ನಾ ಭಾಳ ಹೇಳೋದಿಲ್ಲ. ಅಪ್ಪವರು ಅಪ್ಪಣಿ ತೊಗೊಂಡು ನಾ ಜೇಟಿಗೆ ಅಪ್ಪವರು ನಾ ಜಲ್ದಿನೇ ಬರ್ಬೇಕಾಗಿತ್ತು ರೀ. ಶಾಪುರದಾಗ ಒಂದು ಪುರಾಣ ಮುಗಿಸೋಕೆ ಲೇಟ್ ಆಗಿಬಿಡ್ತದು. ಅದಕ್ಕೆ ವೀರಭದ್ರೇಶ್ವರ ಮಹಾರಾಜ್ ಕಿ. ಯವ್ವ ನಿಮ್ಗೇನಾಗಿರ್ಬೇಕತ್ತೀನಿ? ಏನು ನಮ್ಮ ನಿಮ್ಮ ಜಗಳದ? ಹಬ್ಬ ಮಾಡ್ಲಿಕ್ಕೂ ನೀವೇ ಮುಂದ, ಜಾತ್ರೆ ಮಾಡ್ಲಿಕ್ಕೂ ನೀವೇ ಮುಂದ, ಹುಣ್ಣಿ ಮಾಡ್ಲಿಕ್ಕೂ ನೀವೇ ಮುಂದ, ಮದಿ ಮಾಡ್ಲಿಕ್ಕೂ ನೀವೇ ಮುಂದ, ಜಗ ಆಡ್ಲಿಕ್ಕೂ ನೀವೇ ಮುಂದ, ಒಂದು ಮನೆ ಎರಡು ಮನೆ ಮಾಡ್ಲಿಕ್ಕೂ ನೀವೇ ಮುಂದ. ನಾವು ಗಣಸರು ಕೂತೀವಿ ಸುಮ್ಮ ಸುಂದ, ನಮ್ಮ ಬಾಯಿ ಮಾಡಿ ಪೂರ ಬಂದ. ಹಾಂ, ನಾ ನಿನ್ನೆ ಏನಾಗಿತ್ತಂದ್ರೆ ಗುಲ್ಬರ್ಲಿಂದ ಶಾಪುರ್ ಹೊಂಟೀನಿ. ನಿಮ್ಗೆ ಎಷ್ಟು ಸರ್ಕಾರ ಅನುಕೂಲ ಮಾಡಿ ಕೊಟ್ಟಾರೆ ಅವ್ವ. ಸರ್ಕಾರ ನೋಡಿದ್ರಿಲ್ಲ, ಆಧಾರ್ ಕಾರ್ಡು ನಿಮ್ಮದೇ ಆಗ್ಯಾದ, ಬಸ್ಸುನು ನಿಮ್ಮದೇ ಆಗ್ಯಾದ. ಒಂದ ಎಡ್ಡ ನಾವು ಸನ್ಯಾಸಿ ಆಗೋ ಪರಿಸ್ಥಿತಿ ಬಂದದ. ಯಾಕ್ರಿ ಗಂಗಾಳ ಬಾರ್ಸಕತ್ತೇವು ನಮ್ಮ ಶಾಪುರ ಒಬ್ಬವ್ರು ಗಣಸೂರು. ಹಾಂ, ಅವಕ್ಕೆ ಬಸ್ಸಿನಾಗ ಹತ್ಬೇಕು, ನಮ್ಮ ಕಂಡಕ್ಟರ್ ನಮ್ಮ ಜರ ಹೊಳ್ಳ್ಯಾರ ನೋಡ್ಬೇಕಿಲ್ಲ, ಬರೀ ನಿಮ್ಮ ಕಡೆ ಬರ್ತಾನೆ ಆಧಾರ ಆಧಾರ ಆಟೋ ನಮ್ಮ ಹುಡ್ದಾರ ಕಡೆ ಚಾದರ ತೊಗೊಂಬರೋ ಪರಿಸ್ಥಿತಿ ಬಂದ ಗಣಸೂರ್ದು. ಹಾಂ, ಇನ್ನೂ ನಗಸಿಲ್ಲ, ನಗಿಸಿಬಿಡ್ಬೇಕಾಗ್ಯದ. ಅದಕ್ಕೆ ವಿಶೇಷವಾಗಿ 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಗೆ, 50ಕ್ಕೆ ಅರುವ, 60ಕ್ಕೆ ಮರುವ, 70ಕ್ಕಾಗಿ, 80ಕ್ಕೆ ಹೋಗಿ, 90ಕ್ಕೆ ಬಾಗಿ, 100 ಕೊತ್ಕೊಂಡು ಹೋಗಿ. ನಮ್ಮ ಮುತ್ತೆ 100 ವರ್ಷ ಬದುಕೇನ್ರಿ. ದಾನ ಧರ್ಮ ತೊಗೊಂಡು ಏನು ಮಾಡ್ಬೇಕಾಗ್ಯದ? ಯಾಕಂದ್ರೆ 4 ಮಂದಿ ಬಾಯಾಗಿರ್ಬೇಕಂದ್ರೆ ನಮ್ಮ ದಿವಂಗತ ಶಿವಲಿಂಗಪ್ಪ ಗೌಡ್ರು, ನಮ್ಮ ದೊಡ್ಡಪ್ಪ ಗೌಡ್ರು, ಬಸವರಾಜಪ್ಪ ನಿಮ್ಮಂಥ ಊರು ಹಿರಿಯರು ಇರಬೇಕು, ಚಪ್ಪಾಳೆ ಅವ್ರು ಇರ್ಬೇಕ್ರಿ.
ನಾವೆಲ್ಲ ಅವ್ರು ನೋಡೀವಿ ನಾವು. ಅದಕ್ಕೆ ಮತ್ತು 100 ವರ್ಷ ಬದುಕಂಥವ್ರು ಹಿರಿಯರು. ನಿಮ್ಮದು ಮುಗದ ತಮ್ಮ ಅನ್ನ ಬ್ಯಾಳಿ ಉಂಡು ಪೂರ ನಾರಾಯಣ ಹೋಗಿ ಕಾಲಾಗ 50 ವರ್ಷಕ್ಕೆ ಬಂದೀವಿ ನಾವು. 10ಕ್ಕೆ ಆಪಾರ, 20ಕ್ಕೆ ಸುಪಾರ, 30ಕ್ಕೆ ಸುಗಾರ, 40ಕ್ಕೆ ಜಾಮಾರ, 50ಕ್ಕೆ ಡಮಾರ. ಆಯ್ತಾರ ಹುಟ್ಟದ, ಸೋಮವಾರ ಬೆಳೆದ, ಮಂಗಳವಾರ ಮದುವೆ ಆದ, ಬುಧವಾರ ಮಕ್ಕಳಾಡ್ದ, ಗುರುವಾರ ಗಳಿಸ್ದ, ಶುಕ್ರವಾರ ಬಸ, ಶನಿವಾರ ಸತ್ತ. ಹೌದಿಲ್ರಿ? ನಾ ಒಂದು 15 ನಿಮಿಷದ ಮುಗಿಸ್ತೀನ. ನೇರವಾಗಿ ವಿಷಯನೇ ಹೇಳ್ಬೇಕಂತ ಹೇಳಿ ಪಾಟೀಲ್ರು ಬಂದು ಬಸವರಾಜ್ ಅವರು. ಹೌದಿಲ್ರಿ? ಒಂದು ತಾಸು ಆರಾಮಾಗಿರ್ಬೇಕಾರ ಒಂದು ಜಂಪ್ ನಿದ್ದೆ ಮಾಡ್ಬೇಕತ್ರಿ. ಒಂದು ದಿನ ಆರಾಮಾಗಿರ್ಬೇಕಾರೆ ಎಲ್ಲರ ಪಿಕ್ನಿಕ್ ಹೋಗ್ಬೇಕತ್ರಿ ಹೆಂಡ್ರ ಮಕ್ಕಳು ತೊಗೊಂಡು. ಒಂದು ತಿಂಗಳು ಆರಾಮಾಗಿರ್ಬೇಕಾರ ಮದಿ ಮಾಡ್ಕೋಬೇಕತ್ತ. ಯಾಕೋತಮ್ಮ ಮದುವೆ ಆಗ್ಯದ ನಿಂದು? ಹೆಣ್ಣೆ ಸಿಗಲ್ಲ, ನೌಕರಿ ಮಾಡ್ರೆ ಆಟೆ ಆತ. ಇಲ್ಲೇ ಬರುವಾಗ ಇರಬದ್ರೆ ಗುಡಿಗೆ ಕೌದಿ ತೊಣ್ಣಿ. ಹ್ಞೂ, ಎಲ್ಲೇ ಅವ್ರಿಗೆ ಹೆಣ್ಣ? ನಾ ಇನ್ನೊಂದು ಸ್ವಲ್ಪ ಹೇಳ್ತೀನಿ ನಮ್ಮ ಶಾಸಕರಿಗೆ, ಪಾಟೀಲ್ರಿಗೆ, ಅಪ್ಪವ್ರಿಗೆ ಹೇಳಕತ್ತೀನಿ. ಇನ್ನೊಂದು 20-30 ವರ್ಷಿಗೆ ಏನಾಗ್ತದಂದ್ರೆ ಈ ನೌಕರಿ ಮಾಡೋರು ದೊಡ್ಡ ದೊಡ್ಡ ಸಾವ್ಕಾರಗಳೇನು ರೊಕ್ಕ ಗಳಿಸಿಟ್ರಲ್ಲ ಅವರೇ, ರೈತರ ಮನೆ ಮುಂದೆ ನಿಂತು ಗಂಗಾ ತೊಗೊಂಡು ನಿಂದಿರ್ತಾರೆ. ಒಂದು 4 ರೊಟ್ಟಿ ಕೊಡ್ರಿ, 500 ರೂಪಾಯಿ ಕೊಡ್ತೈತೆ ಬೇಡ್ಕೊಂತೀನಿ ನಿಂದಿರ್ತಾರೆ ನೋಡು. ಚಪ್ಪಾಳಕ್ಕೆ ರೈತರ ಮನೆಗೆ ಅನ್ನ, ನೌಕರಿ ಮಾಡ್ರ ಮನೆಗೆ ಇಲ್ಲ. ಈ ತಿಳಿತಾವ ನೀವು ಟ್ಯೂಬ್ ಲೈಟ್ ಹತ್ತು ನೋಡು. ಒಂದು ತಿಂಗಳು ಆರಾಮಾಗಿರಕಾರ ಮದುವೆ ಮಾಡಬೇಕು. ಒಂದು ವರ್ಷ ಆರಾಮಾಗಿರೋ ಟಾಟಾ ಬಿರ್ಲಾ ಅಂಬಾನಿ ಗಳಿಕೆ ಮಾಡ್ಬೇಕತ್ರಿ. ನಾವು ಇನ್ನಟ್ಟು ಆರಾಮಾಗಿರ್ಬೇಕಾದ್ರೆ ಇಂಥ ಗುರುಗಳ ಸೇವಾ ಮಾಡಬೇಕು, ಪುರಾಣ ಕೇಳಬೇಕು, ತಂದೆ ತಾಯಿ ಸೇವಾ ಮಾಡಬೇಕು, ಬಿದ್ದವ್ರಿಗೆ ಎತ್ತಿಡ್ಬೇಕು, ಹಸಿದವ್ರಿಗೆ ಅನ್ನ ನೀಡಬೇಕು. ಹೆಂಡತಿ ಕಾಲು ಹೊತ್ಬೇಕಾ? ಸುಮಾರು ಕುಂದ್ರಿ. ಮತ್ತು ಇದನ್ನು ಆರಾಮೇ ರೀ. ಮತ್ತು ಪೂರ್ತಿನೇ ಆರಾಮಾಗಿರೋ ಸಾಯ್ಬೇಕು, ಮತ್ತೇನು ಮಾಡಬೇಕು? ಅದಕ್ಕೆ ಕಡ್ಕೋಳ್ ಮಡಿವಾಳಪ್ಪ ಹೇಳ್ದಂಗೆ ಮನೆಯ ಕಟ್ಟಿಸಿದಿ ಮಾಳಿಗೆ, ಹೋಗೋದು ಬಂತಲ್ಲ ನಾಳಿಗೆ, ಗೊಂಗಡಿದು ಮಾಡ್ಯಾರ ಜೋಳಿಗೆ, ಇಟ್ಟು ಬಂದು ಉಣ್ತಾರಲ್ಲ ಹೋಳಿಗೆ. ಹೌದಿಲ್ರಿ? ಸ್ವಲ್ಪ ನಗಸ್ಬೇಕು, ಆಧ್ಯಾತ್ಮಕ್ಕೆ ಹೋಗಿ ಬರ್ಬೇಕಾದ್ರೆ ಟೈಮ್ ಇಲ್ಲ. ಯಾಕ ಇನ್ನ ಊಟ ಮಾಡಿಲ್ಲ ನೀವು? ಯಾಕ ವಿಶೇಷವಾಗಿ ನಮ್ಮ ಮೊದಲೇ ಟೈಮ್ ತಪ್ಪಿ ನಾವು ಬಂದೀವಿ. ಈ ಕೆಮ್ಮಿದ್ರೆ ಗುಮ್ತ್ರಿ ಅಂತ ನನ್ನ ಪಕ್ಕ ಗೊತ್ತಾಗ್ಯದ್ರಿ ಅದು. ಹ್ಞೂ, ಯಾಕಂದ್ರೆ ಮಾಡಿ ನೋಡ್ಬಿಡ್ಬೇಕ್ರಿ. ಅದಕ್ಕೆ ಮೊಬೈಲ್ದಾಗ ಒಂದು ಮೆಸೇಜ್ ಹೋಯ್ತತ್ರಿ. ಏನಂತ ಮೊಬೈಲ್ದಾಗ ಮೆಸೇಜ್ ಬರ್ತಾವೆ ಗೊತ್ತಿಲ್ರಿ? ಏನು ಮೆಸೇಜ್? ಮದುವೆ ಮಾಹಿತಿ ಅಂತ ಮೆಸೇಜ್ ಹೋಯ್ತತ್ರಿ. ಅದು ಮದುವೆ ಮಾಹಿತಿ ಮೆಸೇಜ್ ಅಂದ್ರೆ ಏನು? ಒಂದನ್ನು ಒತ್ತಿದಾಗ ಬೀಗರು ಯಾವೂರರ್ತು ತಿಳಿಯುತ್ತದೆ, ಎರಡನ್ನು ಒತ್ತಿದಾಗ ಆ ಹುಡುಗಿ ಎಜುಕೇಷನ್ ಏನು ಮಾಡಿದ್ದಳಂತೂ ತಿಳಿಯುತ್ತದೆ, ಮೂರನ್ನು ಒತ್ತಿದಾಗ ಅವ್ರು ವರದಕ್ಷಿಣೆ ಎಷ್ಟು ಕೊಡುತ್ತಾರಂತೆ ತಿಳಿಯುತ್ತ ಮೊಬೈಲ್ದಾಗ ಹಿಂಗೆ ಕಂಪ್ನಿಯವ್ರು ಹೇಳಕತ್ತೀರಿ. ಮತ್ತೊಬ್ಬ ಎರಡನೇದು ಹೊಡೆದತ್ರ ಅವರೇ ಫೋನ, ಸರ ಈ ಮದಿ ಹಂತಿ ಬಿಟ್ಟಿಗೆ ಎರಡನೇ ಹಂತಿ ಮಾಡ್ಕೋರಿ ಏನು ಒತ್ತಬೇಕತ್ಕ ಅಂತ ಮಗ ಅವ.
ಈ ಮದಿ ಹಂತಿ ಬಿಟ್ಟಿಗೆ ಎಣ್ಣೆ ಹಂತಿ ಮಾಡ್ಕೋ, ಏನೋ ನಿನ್ನ ಹೆಂಡತಿ ಕೂತ್ಕೋತ್ಬೇಕತ್ತಂತ ಅವ ಅನ್ನತ್ತವ. ಹಾಂ, ನಿಮ್ಮ ಮದಿ ಮಾಡಮ್ಮ. ಹಾಂ, ಅದಕ್ಕೆ ನೀವೆಲ್ಲ ಈಗಿನ ಕಾಲ ಹಂಗೆ ಅದ ಅವ್ವರೇ. ಅವಾಗ ಹೇಮರೆಡ್ಡಿ ಮಲ್ಲಮ್ಮಗ ಸಣ್ಣ ಸಣ್ಣ ಕತೆ ಹೇಳಿ ಮುಗಿಸ್ತೀನ. ಹೇಮರೆಡ್ಡಿ ಮಲ್ಲಮ್ಮಗ ಅವ್ರ ಅತ್ತಿ ಪದ್ಮಾವತಿ ಜಾಡ್ಸಿ ಒದ್ದಳತ್ರಿ. ಮಲ್ಲವ್ವ ನಿನ್ನ ಸಿಟ್ಟೆ ಇಲ್ಲತ್ತ ಜಾಡ್ಸಿ ಒದ್ದಳತ್ರಿ. ಮಲ್ಲಮ್ಮ ಹೋಗಿ ಹಂಗಾತ್ ಬಿದ್ದಳತ್ರಿ. ಮತ್ತೆ ಹೋಗಿ ಅವ್ರ ಅತ್ತಿ ಕಾಲೇ ಒತ್ತಲಕತ್ತಳತ್ತ ಮಲ್ಲಮ್ಮ. ಮಲ್ಲವ್ವ ನಿನ್ನ ಸಿಟ್ಟೆ ಇಲ್ಲಲ್ಲ, ಮತ್ತೆ ಬಂದು ನನ್ನ ಕಾಲೇ ಒತ್ತಲಕತ್ತ ಅವ್ರ ಅತ್ತಿ ಅಂದಳ್ರಿ ಅವ್ವರೇ ಸೊಸಿಗೆ. ಅವಾಗ ಮಲ್ಲಮ್ಮ ಏನಂತಾಳ್ರಿ, ಸರ ಅತ್ತೇರೆ ನೀವೆಲ್ಲ ನನ್ನ ಜಾಡ್ಸಿ ಒದ್ದಿರಿ, ನಿಮ್ದೇನು ಮೊಳಕಾಲು ಚಳಕಂದದು ಏನು ತೊಡಿ ಚಳಕಂದದು, ಅದಕ್ಕೆ ನಿಮ್ಮ ಕಾಲು ಒತ್ತಬೇಕಂತ ಸೇವಾ ಮಾಡ್ಲಕತ್ನತ್ತ ಮಲ್ಲಮ್ಮ ಅಂದಳ್ರಿ ಅವ್ವರ. ಅವಾಗ ಅವ್ರ ಅತ್ತಿಗೆ, ಇವ್ನು ಈಗ ನೀವು ಪುರಾಣ ಮುಗಿದ್ರೇ ಹೋಗಿ ನಿಮ್ಮ ಸ್ವಚ್ಛರು ಜಾಡ್ಸಿ ಓದಿರಿ ನೋಡಮ್ಮ, ನಿಮ್ಗೆ ಕಾಲು ಒತ್ತ ನಿಮ್ಮ ಕುತ್ತಿಗೆ ಒತ್ತಾರ. ಇಲ್ಲಿ ಇಲ್ಲ ಕಣ ನಮ್ಮ ಶಾಪುರ ಕಡೆ. ಹಾಂ, ಇಲ್ಲೆಲ್ಲ ಬಂಗಾರ ಇದ್ದೀರಿ ಹೌದಿಲ್ರಿ ಅವ್ವರೇ? ಅದಕ್ಕೆ ನೀವೆಲ್ಲ ಚಂದಾಗಿರಬೇಕು. ನಮ್ಮ ಅತ್ತೆಲ್ಲ ನಮ್ಮ ತಾಯಿ ಅಂತ ನೀವು ತಿಳ್ಕೊಬೇಕು, ಮತ್ತು ನಮ್ಮ ಮಗಳಲ್ಲ ನಮ್ಮ ಸೊಸೆಯಲ್ಲ ನಮ್ಮ ಮಗಳಂತ ನೀವು ತಿಳ್ಕೊಬೇಕು. ಕಿಲೇನು ಕೂತಿಲ್ಲ ಮುದುಕಿಯರು ನೀವು ಕದ ಕಲ್ಯಾಕ ಹಾಕಿದ ಕಿಲೆ ಕುತ್ತಿ ಗೊತ್ತಾರ. ಸುಮ್ ಕುಂದ್ರೋಕೆ ಮನೆಗೆ ಒಂದು ರೊಟ್ಟಿ ಉಂಡು. ನಿಮ್ಮ ಕಾಲ ನಾವು ಗಂಡಸರು ಸರಿ ಸಾಯಣಾಗಿವಿ ಯಾಕ್ರಿ? ಹೊರಗೆ ಹೋದ್ರೆ ಹೆಂಡ್ರಿ ಕಿರಿಕಿರಿ, ನಿಂಬಲ್ಲಿ ಬಂದ್ರೆ ಈ ತಾಯಿದರಿ ಕಿರಿಕಿರಿ. ಹಾಂ, ವೀರಭದ್ರೇಶ್ವರ ಮಹಾರಾಜ್ ಕಿ. ಒಬ್ಬಾಕಿ ಮಾರ್ಮಾರಿದ್ದೋತ ಅವ್ರ ಹೆಣಾಲ ತಲೆ ಮೇಲೆ ಮಾರ್ಮಾರಿದ್ದನು ಬಾಜು ಮನಿ ಮಲ್ಲಮ್ಮಕ್ಕೆ ಹೋದ್ರತ್ತ, ಅಯ್ಯ ಅಕ್ಕ ಕೂದಲು ಹೆಂಗೆ ಬೆಳೆಸಿದೆ ಅಂತ ಕೇಳ್ರತ್ತ. ಅಯ್ಯ ಅಕ್ಕ ಮುಂಜಾನೆ ಒಂದು ಶಾಂಪು ಹಚ್ಚಿ ಒಂದು ತಲೆ ತೊಳ್ಕೊತೀನಿ, ಈ ನಮ್ಮನ್ನು ಬಾಜು ನಾನು ಹೆಣಾಲ ಅಂದ್ರತ್ತ ಕೂದಲ. ಆ ಕಂಪ್ನಿ ಶಾಂಪೂ ಕಂಪ್ನಿ ಯಾವ್ದು ಹೇಳ ಯಾಕಂದ್ರ ಅಯ್ಯ ಹೇಳೋದಂದ್ರತ್ತ ಅಕ್ಕಿ. ಮತ್ತು ಮಧ್ಯಾಹ್ನ ಏನು ಮಾಡ್ತೆ ಯಾಕೆ ಅಂತ ಕೇಳ್ರತ್ತ. ಮಧ್ಯಾಹ್ನ ಏನು ಮಾಡ್ತೀನಿ ಅಂದ್ರೆ ಒಂದು ಯಾವ್ದೋ ಒಂದು ಕಂಪ್ನಿ ಎಣ್ಣೆ ತಂದಕ್ಕೆ ತಲೆಗೆ ಬಾಚ್ಕೋತೀನಿ ಹಚ್ಕೊಂಡು ಈ ನಮ್ಮನ್ನು ನಾನು ಕೂದಲು ಬೆಳೆದವ ಅಂತ ಹೇಳಿದ್ರತ್ತ. ಮತ್ತು ಎಣ್ಣೆ ಕಂಪ್ನಿ ಯಾವ್ದು ಹೇಳ ಯಾಕಂದ್ರತ್ತ ಅದನ್ನು ಹೇಳೋದಂದ್ರತ್ತ. ಹೌದಿಲ್ರಿ? ಮತ್ತು ಸಾಯಂಕಾಲ ಏನು ಮಾಡ್ತೆ ಯಾಕೆ ಅಂತ ಕೇಳ್ರತ್ತ. ಸಂಜಿಕನ ಏನು ಮಾಡ್ತೀನಿ ಅಂದ್ರೆ, ಸಾಯಂಕಾಲ ಏನು ಮಾಡ್ತೀನಿ ಅಂದ್ರೆ ತಲೆ ಅಂದಿದ್ಗೆ ಗೂಟು ಸಿಗಿಸಂತ ಒಟ್ಟು ಬೋದಲಿ ಚೌರಿ ಇದ್ದು ಹತ್ರ ಅವು. ಅದಕ್ಕೆ ಆಗಿನ ನಾರೇ ಜಡೆಯನ್ನು ಆಗಿನ ನಾರರ ಜಡೆಯು ನಾಗರ ಹೆಡಿಯಂತೆ, ಈಗಿನ ನಾರೇ ಜಡು ಕೋಳಿ ಪುಚ್ಚದಂತೆ. ಒಬ್ಬರು ಕೊತ್ತಂಬರಿ ಸೂಡಾಗ್ಯಾವ ಇಲ್ಲಿ ಇಲ್ಲ ಕಣ ನಮ್ಮ ಚಾಪ್ರ ಕಡೆ. ಹ್ಞೂ, ಅದಕ್ಕೆ ನೀವೆಲ್ಲ ಅವರೇ ಮೂರು ಮಂದಿ ಹೆಣ್ಮಕ್ಳು ಕಲ್ಲಮ್ಮ ಎಲ್ಲಮ್ಮ ಮಲ್ಲಮ್ಮ ಬೆಂಗ್ಳೂರಿಗೆ ಹೊಂಟಿರತ್ರಿ. ಬೆಂಗ್ಳೂರಿಗೆ ಹೋಗಿ ಬರ ಮತ್ತೆ ರೈಲ್ವೆಗೆ ಹೊಂಟಾರಿ. ಟ್ರೈನ್ಯಾಗ ಹೊಂಟ್ರೆ ಟ್ರೈನ್ಯಾಗ ಕುಂತಿರು ಮೂರು ಮಂದಿ ಒಂದೇ ಸೀಟಿಗೆ ಕುಂತಾರಿ. ತಮ್ಮ ತಮ್ಮ ವಯಸ್ಸು ಲೆಕ್ಕ ಹೇಳಕತ್ತಿರ್ತಾರೆ. ಕಲ್ಲಮ್ಮ ಮಲ್ಲಮ್ಮ ಎಲ್ಲಮ್ಮ. ಅಯ್ಯ ಕಲ್ಲಮ್ಮಕ್ಕ ನಿನಗೆ ಎಟ್ಟ ವಯಸ್ಸು ಹತ್ತು ಕೇಳತ್ತ. ಆಕಿ 50 ಇದ್ದು ಆತ. ಐ ಕೋಡಿ ನನಗೆ ಈಗ 40 ಅಂದ್ರತ್ತ, 10 ಕಡಿಮೆ ಮಾಡ್ರು 50 ಇದ್ರು. ಇಲ್ಲಿ ಬಾಜು ಮಲ್ಲಮ್ಮ ಬಲ್ಲಿ ಬಂದರು. ಅಯ್ಯ ಮಲ್ಲಮ್ಮಕ್ಕ ನಿನಗೆ ಎಟ್ಟ ವಯಸ್ಸತ್ತಂದ್ರತ್ತ. ಆಕೆಗೆ 40 ಇದ್ದು ಅತ್ರಿ. ಐ ಕೋಡಿ ನನಗೆ ಈಗ 30 ಅಂದ್ರತ್ತ. ಇಲ್ಲಿ ಲಾಸ್ಟಿಗೆ ಎಲ್ಲಮ್ಮ ಕೂತ್ರಿ, ಎಲ್ಲಮ್ಮ ಬಲ್ಲಿ ಬಂದರು. ಅಯ್ಯ ಎಲ್ಲಮ್ಮಕ್ಕ ನಿನಗೇಟ ವಯಸ್ಸು ಅಂದ್ರತ್ತ. ಆಕಿ 30 ಇದ್ದು ಅತ್ರಿ. ಐ ಕೋಡಿ ನನಗೆ ಈಗ 20 ಅಂದ್ರತ್ತ. ಈ ಟನಟಿಗೆ ನಮ್ಮ ಇಲ್ಲಿ ಬಸವಣ್ಣವ್ರು ಕೂತಾರಲ್ಲ ಮುತ್ತೆಯವ್ರು, ಇವರು ಬೆಂಗ್ಳೂರಿಗೆ ಹೋಗ್ಯಾರಿ. ಇವ್ರು ಮ್ಯಾಲೆ ಮಕ್ಕೊಂಡ್ರೆ ಡಬ್ಬ್ಯಾಗ.
ಮಾದಾಯಿ ಮುತ್ಯಾರು ಮ್ಯಾಲ ಮಕ್ಕೊಂಡಾರಿ. ಅವ್ರು ಮೂರು ಮಂದಿ ಕಲ್ಲಮ್ಮ ಎಲ್ಲಮ್ಮ ಮಲ್ಲಮ್ಮ ಮಾತಾಡ್ದ ಮಗನ ದಪ್ಪ ತವ್ರ ತೊಡಿಮೆ ಕೊಡ್ಕೊಂಡ್ ಬಿದ್ನತ್ತೀವಿ ಬಸವಣ್ಣ ಮುತ್ಯಾರಿ. ಅವ್ರು ಕಲ್ಲವ ಮಲ್ಲವ ನೀ ಯಾರಂದ್ರೆ ನಾ ಏನೇ ಹುಟ್ಟಿ ನನ್ನ ದಿನೇ ಹುಟ್ಟಿ ಬಂದಿದ್ದೆ ಬಸವಣ್ಣಾಗಿ. ಈಗ ನಕ್ಕ ದೇವಗಳು ನಕ್ಕಂಗೆ ಆಲಕತ್ತದ. ಇಲ್ಲಿ ಮುಖಂಡ್ರಾರ ಇನ್ನೂ ನಿಮ್ಗೆ ನಗಸ್ಬೇಕಾದ್ರೆ ಅವೆಲ್ಲ ನಮ್ಮ ಪಾಟೀಲ್ ಹೇಳ್ಯಾರ, ಜಲ್ದಿ ಮುಗಿಸ್. ನೀವು ಯಾರಿಗೇನೆ ಕೆಣಕ್ರಿ ಗೌಡ್ರ ಮಂದಿಗೆ ಹೇಳ್ತೀನ, ಕಮಿಟಿ ಕಾರ್ಯಕ್ಕೆ ಕೂಲಿ ಮಾಡೋರು ಬೈಬೇಡ್ರು. ಕೂಲಿ ಮಾಡೋರು ಬೈದ್ರೆ ನಿಮ್ಗೆ ಹೊಲಕ್ಕೆ ಬರ್ಲವರು, ನೀವು ಭಜನೆ ಮಾಡ್ಬೇಕಾಗ್ತದ. ಒಂದು ಎರಡು ನುಡಿ ಹಾಡಿ ಮುಂದಕ್ಕೆ ಹೋಗ್ತೀನಿ. ಕೂಲಿ ಮಾಡೋರು ಒಂದೇ ಕೂಲ, ಮಾತಾಡ್ಕೊಂಡು ಕೆತ್ತುತ್ತರ ಹುಲ್ಲ. ಕೂಲಿ ಮಾಡೋರು ಒಂದೇ ಕೂಲ, ಮಾತಾಡ್ಕೊಂಡು ಕೆತ್ತುತ್ತರ ಹುಲ್ಲ. ಹಿಂದ ಮುಂದ ಆಗುವುದಿಲ್ಲ, ಮುಂದ ಹೋದೋರಿಗೆ ಹೊಡಿತಾರ ಕಲ್ಲ. ಆಗ್ಯದ ಗದ್ದಲ, ನಕ್ಕರೆ ಸಂಶಯ, ಸಾವು ಬರ್ಬೇಕಂತ ಸಂಶಯ ಬರಬಿಡದತ್ರಿ. ಹಿಂದ ಮುಂದ ಆಗುವುದಿಲ್ಲ, ಮುಂದ ಹೋದೋರಿಗೆ ಹೊಡಿತಾರ ಕಲ್ಲ. ಗುತ್ತ ಏನು ಟರಾಸಿ ನಮ ಕೊಟ್ಟಿಲ್ಲ, ಮುಂದ ಹೋಗಿ ಎನಿಸಿ ಕೋಬೇಡ ಬಲ. ಮೈ ಮುರ್ದಂದೆ ಮಾಡುವುದಿಲ್ಲ, ಪಗರ ಬೇಡ ತಾರ ಫುಲ್ಲ. ಮೈ ಮುರ್ದಂದೆ ಮಾಡುವುದಿಲ್ಲ, ಪಗರ ಬೇಡ ತಾರ ಫುಲ್ಲ. ಹೆಚ್ಚು ಕಡಿಮೆ ಅಂದರೆ ನೀವು ಅಂದ್ರೆ ನಾಳೆ ಬರಂಗಿಲ್ಲ. ಬೇದಿಗೌಡ್ರು ನೋಡಮ್ಮ, ನೀವು ಬರ್ತಾರ ನೋಡಮ್ಮ ಅವರು. ಹೆಚ್ಚು ಕಡಿಮೆ ಅಂದರೆ ನೀವು ಅಂದ್ರೆ ನಾಳೆ ಬರಂಗಿಲ್ಲ. ಕಿಟಿ ಕಿಟಿ ನಮಗಾಗಿ ಬರುವುದಿಲ್ಲ. ಬಾಯಿ ಬಡದು ಮಾಡ್ಯಾರ ರೈತಗ ಗೋಳ. ರೊಕ್ಕ ಕೊಟ್ಟು ಮಾಡಬೇಕು ಹೊಲ, ರಾಶಿ ಮಾಡಿ ತುಂಬೆನ ಚೀಲ. ಹರಿಗಿ ಬಿತ್ತಿ ಮಾಡಬೇಕು ಹೊಲ, ರಾಶಿ ಮಾಡಿ ತುಂಬೆನ ಚೀಲ. ತಲೆ ಮ್ಯಾಗ ತೆಗೆದನ ಸಾಲ, ಅಡತೀಗಿ ಹಚ್ಚನ ಮಾಲ. ಬಡ್ಡಿಗಟ್ಟ ಮುರಿದು ಕೊಟ್ಟರ ಖಾಲಿ ಚೀಲ, ಅಡತಿಯವರು ಕುಂತರ ಗಾದಿಯ ಮ್ಯಾಲ. ಚಪ್ಪಾಳೆ ಹಾಕ್ರಿ. ಜಗತ್ತಿನಾಗ ಎರಡನೇ ದೇವ್ರು ಅಂದ್ರೆ ನಮ್ಮಪ್ಪ ಅನ್ನದಾತ ರೈತ. ಚಪ್ಪಾಳೆ ಅವನಿಗೆ ಎಷ್ಟು ಹೊಗಳಿದ್ರು ಕಡಿಮೆನೇ ಅದ, ಹೌದಿಲ್ಲ? ಇದು ಎರಡನೇ ಚೀಟಿ ರೊಕ್ಕ ಕೊಡ್ಬೇಡ, ಇದೇ ಚೀಟಿ ಹೊಡ್ಕೊತ ಹೋಗ್ಬಿಡು ಮನಿ ನೀನು. ಹ್ಞೂ, ಇದೇ ಅದ ನಿಮಗೆ ಕೆಲಸನೇ, ಚೀಟಿ ಹೊಡೆಯೋದು, ಕಲ್ಲು ಹೊಡೆಯೋದು, ಉತ್ತತ್ತಿ ಹಾಕೋದು ತೇರಿಗೆ. ನಮ್ಮ ಕಡೆ ಶಾಪುರ್ ಕಡೆ ಇಲ್ಲೆಲ್ಲ ಬಂಗಾರ ಏನು. ಅದಕ್ಕೆ ವೀರಭದ್ರೇಶ್ವರ ಮಹಾರಾಜ್ ಕಿ. ಇಲ್ಲಿ ಯಾರು ಜೇಕರ್ ಹೊಡೆದ್ರೆ ಹೆಣ್ಮಕ್ಳು ಹೊಡೆಯಲ್ಲ, ಮುಗಿಸಿಬಿಡ್ತೀನಿ 5 ನಿಮಿಷದಾಗ. ಅಪ್ಪಣೆ ಆಗ್ಯದ್ರಿ. ಯಾರು ಜೇಕರ್ ಹೊಡೆದ್ರೆ ಹೆಣ್ಮಕ್ಳು ಹೊಡೆಯತ್ರಿ. ಎಲ್ಲಾರ ನಾಳದ ಮ್ಯಾಗ ಪಾಳಿ ಬಿಟ್ಟಿದ್ದಿಲ್ಲ, ಬಸ್ನ್ಯಾಗ ಪಾಳಿ ಬಿಡಿದ್ರೆ ಗಲ್ಲು ಗಲ್ಲು ನಿಂದಿರ್ತೀರಿ. ಯಾರೋ ಒಂದು 4 ಮಂದಿ ಮದುವೆ ಮಾಡ್ಕೊಂಡು ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂತಾರೆ. ಬಸ್ ಬರ್ಲಾರ್ದೊಂದು ಸೀಟ, ಹಸುವಾಗಿದ್ದೊಂದು ಸೀಟ, ಗಂಡ ಮನೆಗೆ ಹೋರ್ದೊಂದು ಸೀಟ. ಯಾರ ನಿಮ್ಮ ಊರಾಗ ಹಿರೇಮೆಸ ತಾಯಿ ಹೋದತ್ತ, ಅಯ್ಯ ತಂಗಿದ್ರೆ ನಿನ್ನೆ ನಿಮ್ಮ ಮದುವೆ ಐತತ್ತ, ನಿಮ್ಮ ಗಂಡ ಹೆಸ್ರು ಹೋತ್ರನು ಬಾ ಅಂತ ಬಡಿಯೋರು ಸೋಳಕತ್ರತ್ರಿ. ಹ್ಯಾಂಗೆ ಹೇಳ್ತಾರ ಕೇಳಿ. ಪುಡಿ ಒಳಗ ಪುಡಿ ಕುಂಕುಮದ ಪುಡಿ, ಪುಡಿ ಒಳಗ ಪುಡಿ ಕುಂಕುಮದ ಪುಡಿ, ನಾನು ಗಂಡ ಹೆಸ್ರು ಕೇಳಿದ್ರೆ ಕಣ್ಣ ಕಾರ್ ಪುಡಿದತ್ತಕ್ಕಿ.
ಅಯ್ಯ ತಂಗಿ ನೀ ಬಿಡು ನೀ ಹಂಗೆ ಎತ್ತನ. ಆಂಧ್ರದಾಗಿದ್ರೆ ಹೈದರಾಬಾದ, ಬೀದರ್ ಜಿಲ್ಲೆದು ಹುಮನಾಬಾದ, ಗುಲ್ಬರ್ಗ ಜಿಲ್ಲೆದು ಪರ್ತಾಬಾದ, ನನಗೆ ಅಣ್ಣಸಿಗೆ ಸಂಸಾರ ಬರ್ಬಾದ ಅಂದ್ರ ತಕಿ. ಕೆಲ ನಮ್ಮವ್ರು ಕೂತಾರ ದೊಡ್ಡವ್ರು, ಹಿರಿಯ ಮನುಷ್ಯ ತಾಯಿದೇರು ಗೌಡ್ತಾರಂಥವ್ರು. ಅವ್ರು ಹೆಂಗೆ ಹೇಳ್ತಾರಂದ್ರ, ಶಿರಹಟ್ಟಿ ಕೆರೆ ಮ್ಯಾಲ ಸಿರಿಗಂಧದ ಮರ ಹುಟ್ಟಿ, ಶಿರಹಟ್ಟಿ ಕೆರೆ ಮ್ಯಾಲ ಸಿರಿಗಂಧದ ಮರ ಹುಟ್ಟಿ, ನರಗುಂದದಾಗ ಬೇರೆ ಬಿಟ್ಟಾವ, ನರಗುಂದದಾಗ ಬೇರೆ ಬಿಟ್ಟಾವ, ನರಬೋಳಿ ಈರಭದ್ರೇಶಿಗೆ ನೆರಳಗ ಇದಾವ, ಎಲ್ಲ ಭಕ್ತರಿಗೆ ಸುಗಂಧ ಬೀರ್ಯಾವ, ನಮ್ಮ ರಾಯರ ಹೆಸರು ಮಹಾದೇವ. ಹಾಕೋತಮ್ಮ ಚಪ್ಪಳಿಗೆ ಹಾಕು, ಇಲ್ಲ ಬಾಜು ಕೂತಂಗೆ ಕಪ್ಪಳ ಕೊಡಿ ನಾಳೆ ಮಾಡ. ಮತ್ತೆ ಅದಕ್ಕೆ ಸಣ್ಣ ಸಣ್ಣ ಹೆಣ್ಮಕ್ಳು ಗೊತ್ತಾರೆ ತಂಗಿದಾರ ನಿಮ್ಮ ಸುದ್ದಿ ದೊಡ್ಡದವ್ವ. ಇವ್ರು ಹೆಂಗೆ ಹೇಳ್ತಾರೆ ಗೊತ್ತಿಲ್ಲ ಹಂಗೆ ಅಣ್ಣ ಹೆಸರ ಅತ್ತತ್ತ ಸರಿ ಇತ್ತತ್ತ ಸರಿ ಬೆಕ್ಕ ಬಂತು ಹುಷ ಗಂಡ ಹೆಸರು ಹೊಸ ಅಂತ. ಎಷ್ಟು ಹೈರಾಣ ನೋಡಿ ನಿಮ್ಗೆ ಅಣ್ಣ ಹೆಸರು ಕೇಳ್ಬೇಕಾರೆ ನಾವು. ಹಾಂ, ಗದಿ ಬರ್ದು ಡಾಂಬಳ, ಆದ್ರೆ ಮುಂದಿರ್ದು ಹಾಂಬಳ, ನನಗೆ ಅಣ್ಣ ಹೆಸರು ಕೇಳಿದ್ರೆ ಮೂನೇನು ಸೋಂಬಳ ಅಂತ. ಆ ಕಡೆ ಕಪಾಟ ಈ ಕಡೆ ಕಪಾಟ, ನನಗೆ ಅಣ್ಣನ ತಲೆಗೆ ಪೂರ ಸಪಾಟ ಆತ ಬೋದೆಲಿ. ಅದಕ್ಕೆ ನಿನ್ನೆ ಇಬ್ರು ಗಂಡ ಹೆಂಡ್ತಿಲಿ ಊಟನೇ ಮಾಡ್ಲತ್ರಿ. ಮೈಕತ್ತ ನಿನ್ನ ಮದುವೆ ಆಗ್ಯದನು ಇಲ್ಲ, ಮಕ್ಕಳಾಗ್ಯಾವನು ಎಲ್ಲ ಹೆಣ್ಣಿನ ಸುದ್ದಿನೇ ದೊಡ್ಡದ. ಗಂಟಿ ಬಾರ್ಸಂಗ ನೀವು. ನಾವೇನು ಗೆದ್ದೇವು ಗೆದ್ದೇವು ಗೌಡ್ರು, ನಾವು ಮಕ್ಕಳು ಆಡ್ದ ಮುಗಿದ್ಲು ನಮ್ಮದು, ನಿಮ್ಮ ಸುದ್ದಿ ದೊಡ್ಡದದ. ಇಬ್ಬರು ಗಂಡ ಹೆಂಡ್ತಿಲಿ ಊಟನೇ ಮಾಡ್ಲತ್ರ ಹೋಗ್ಯಾರ, ಮನೆಗೆ ಹೋಗ್ಯಾರ, ನಿಮ್ಮೂರಾಗೆ ಹೋಗ್ಯಾರ. ಮನ್ಯಾಗ ಅವರು ಹೆಣ್ಮಕ್ಳು ಅಡುಗೆ ಮಾಡಿ ಇಟ್ಟು ಬಂದಾರ, ಖಾರ ಚಟ್ನಿ ಪಲ್ಯ ಚಪಾತಿ. ಮತ್ತೇನಂತ ನಂಗೆ ಗಂಡ ಹೆಂಡ್ತಿಗೆ ಕೊಡಿಲಿ ಬಾ ಅಂದ. ಯಾಕಂದಳು, ಇಬ್ಬರು ಒಂದೇ ತಾಟ್ನ್ಯಾಗ ಉಣ ಬಾ ಅನ್ನತ್ತ. ಈ ನೀನು ಮಾರ್ಯಾಗ ಮಣ್ಣು ಮೂರು ಬ ಹಡ್ದಿದ್ದು ಯಾಕೆ ಬಗ್ಸಿಲ್ಲ ಬಾ ಅನ್ನತ್ತ ಅವನು. ಆಯ್ತಕ್ಕಿಂತ ದೊಡ್ಡದೊಂದು ಲೈಟ್ ಇಳಿಬಿಟ್ರು, ತಂದು ತಾಟಿಟ್ರು. ಅದರ ತಾಟ್ನ್ಯಾಗ ರೊಟ್ಟಿ ಚಪಾತಿ ಖಾರ ಚಟ್ನಿ ಪಲ್ಯ ಎಲ್ಲ ಹಚ್ಚಿ ಹೆಂಡ್ತಿ ಮುಂದೆ ಕೂತಳು. ಮತ್ತೇನಂತಂದ್ರೆ ಅವರೇ ಗಂಡ ಹೆಂಡ್ತಿಗೆ ಹಾಗೆ ಉಣೋದಿಲ್ಲ, ನನ್ನ ಬಾಯ ನೀ ಇಡಬೇಕು, ನಿನ್ನ ಬಾಯ ನಾ ಇಡ್ಬೇಕು ಅನ್ನತ್ತು. ಆಯ್ತು ಇಬ್ಬರು ಚಂದಾಗೆ ಖಾರ ಚಟ್ನಿ ಪಲ್ಯ ತುತ್ತು ಮಾಡಿ ಇವ್ರ ಬಾಯಾಗ ಅವ್ರು ಇಡ್ಬೇಕತ್ತಾರ, ಅವ್ರ ಬಾಯಾಗ ಇವ್ರು ಇಡ್ಬೇಕ. ಪಟ್ನೆ ಕರೆಂಟ್ ಹೋಯ್ತತ್ರಿ ಗೌಡ್ರೆ. ಅದ್ರ ಕಣ್ಣಾಗ ಇದು ಹೊತ್ತ ತಿರ್ಕೊ ಬೆಳಗನ ಉಂಡಿರತ್ತ. ಅದಕ್ಕೆ ನಾನು ಲೇಟ್ ಮಾಡಿ ಮತ್ತೆ ಹೋಗಿ ಮತ್ತೆ ಎಲ್ಲಾರು ಹೋಗಿ ಖಾರ ತಿಕ್ಕೊತ್ ಕೂತೀರಿ ಮನ್ಯಾಗ. ಹಾಂ, ಅದಕ್ಕೆ ನೀವೆಲ್ಲ ಹೇಳ್ಬೇಕಾದ್ರೆ ಇನ್ನೂ ಮಾತುಗಳು ಬೇಕಾದಷ್ಟು ಕತೆಯವ, ಇನ್ನೂ ಸಣ್ಣ ಸಣ್ಣ ಕತೆನೇ ಹೇಳಿನಿ ನಾನು. ಯಾಕಂದರೆ ಸಮಯವೇ ದೇವ್ರಂದಾರ. ಅದಕ್ಕೆ ಅಪ್ಪವ್ರು ಹೇಳಿದ್ರು 20 ನಿಮಿಷದ ಮುಗಿಸುಗ. ನಾವು ಭಾರತ ಮಾತೆ ಮಕ್ಕಳು, ಭೂಮಿ ತಾಯಿ ಮಕ್ಕಳು, ಪಕ್ಕಾ ರೈತರ ಮಕ್ಕಳು, ಭಾರತ ದೇಶದ ಚಪ್ಪಾಳೆ ಹಾಕ್ರಿ. ಇನ್ನೂ ಒಬ್ಬವರು ಒಂದೊಂದು ಹಾಡುಗಳು ಹಾಡ್ತಾರೆ, ಕೇಳಿಲ್ಲ. ಅದಕ್ಕೆ ಇನ್ನೂ ಒಂದು ನಾ ಇನ್ನೂ ಡೊಳ್ಳಿನ ಪದ ಗೀಗಿ ಪದ ಇನ್ನೂ ವಿಶೇಷ ಹಾಡಬೇಕಾಗಿತ್ತು. ಒಂದು ನುಡಿ ಹಾಡಿ ನಾ ಮುಂದಕ್ಕೆ ಹೋಗ್ತೀನಿ. ಆದ್ರೆ ಇನ್ನೊಂದು ಏನಾಗ್ಯದ ಅಂದ್ರೆ, ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡಿ, ನಿನಗ ಹ್ಯಾಂಗಾದರೂ ಉಚ್ಚೆ ತರಮನಿ ಕೊಂಡೆ. ಯಾವ್ಯಾವ ಜನ್ಮದೊಳಗ ಏನೇನು ಕಂಡಿ, ಮೂರುವರೆ ಮೊಳ ಜಾಗ ಖರೀದಿ ಮಾಡಿಕೊಂಡಿ, ಏಳು ಪದರಿನ ಅಂಗಿ ಉಟ್ಟಗೊಂಡಿ, 100 ವರ್ಷ ದುಡಿದು ದುಡಿದು ದಣ ಕೊಂಡಿ, 25 ವರ್ಷಕ್ಕ ಬಾಳಿತ್ತು ನಿನ್ನ ತಿಂಡಿ, ನಿನ್ನ ಲಗ್ನದಾಗ ಕೊಟ್ಟರ ರೊಕ್ಕಿನ ಪೆಂಡಿ, ಮಡದಿ ಮನೆಗೆ ಬಂದಳ ಕಟ್ಟಗೊಂಡು ದಂಡ್ಲಿ, ಅಕ್ಕಿನ ಮುಖ ನೋಡಿ ಒಣಗ್ಯದ ನಿನ್ನ ಸೊಂಡಿ. ಅದಕ್ಕೆ ಈ ನಮ್ಮನ್ನು ಕೂತಿದ್ದು ಜೋತ್ಕೊಂಡು ನೀನು. ಇದು ಮತ್ತೆ ಬಂದಾಗ ಹಾಡ್ತೀನ. ಅದು ಆಗಲೇ ನಾವು ಮಲ್ಲಯ್ಯ ಸ್ವಾಮಿಗಳು ಬಂದಾರ, ಅವರು ಪುರಾಣಿಕರು ಶಾಸ್ತ್ರಿಗಳು. ಸಮಯ ಇಲ್ಲ. ಇಲ್ಲಿ ಅಗಳಕ್ಕಿದೇನು ಕಿದು ಕೆಂಪಂಗಿ ಉಟ್ಕೊಂಡು ಗೊತ್ತಲ್ಲ ಅವರ ಪಾರ ಟೀ ಶರ್ಟ. ನಾವು ಗಾಡಿ ತೊಗೊಂಟಿವಿ, ಬೈಕ್ ತೊಗೊಂಡು ಸಂಡಸ್ ಕೂತಾನ ಮಗ ಇವ. ಒಂದು ದೊಡ್ಡ ಫೋನ್ ತೊಗೊಂಡೆ ಕೂತಾನ್ರಿ ಅವರೇ. ಹಂಗೆ ಪೆಸು ತಿಕ್ಕಿ ತಿಕ್ತಾನೆ ಬಂದು ಹಂದಿ ಕುಂಡಿ ತಿಕ್ಕ ತಿಕ್ಕಲ್ ಕಟ್ಟದ. ಹಂಗೆ ಪೆಸು ತಿಕ್ಕಿ ಕುಂಡಿ ಕುಂಡಿ ಅಂತ ಕೊಡಲಿ ಪಾರ ಯಾಕೆ ಹೋತ ಮತ್ತೆ ಮನಾರ ಹಂದಿನೇ ಹಸನ್ ಮಾಡಿದ್ರೆ ಈ ಮಾಂತೆ ಚತ್ತದ. ಅದಕ್ಕೆ ಮಕ್ಕಳ ಕೈ ಮೊಬೈಲ್ ಕೊಟ್ಟರೆ ಸಾವು ಕೊಟ್ಟ ಮೊಬೈಲ್ ಕತೆ ಹೇಳೋಕೆ ಟೈಮ್ ಇಲ್ಲ. ಅದಕ್ಕೆ ನಾವು ಭಾರತ ಮಾತೆ ಮಕ್ಕಳು, ಭೂಮಿ ತಾಯಿ ಮಕ್ಕಳು. ಇದು ನೀವು ಒಂದೊಂದು ಯಾಕಂದ್ರೆ ನಮ್ಮ ಪ್ಯಾಷನ್ ಬಿಟ್ಟು ಹೊರಗಿನ ದೇಶ ಪ್ಯಾಷನ್ ಹಿಡಿದೀವಿ. ಇನ್ನು 3 ನಿಮಿಷದ ಮುಗಿಸ್ತೀನ, 20 ನಿಮಿಷ ಟೈಮ್ ಅದ. ಕಾಲ ಎಂಥದ್ದು ಬಂದೈತೆ ನೋಡ್ರಿ, ಈ ಕಲಿಯುಗದೊಳಗ ಪ್ಯಾಷನ್ ಭಾಳ ಹೆಚ್ಚಿಗೆ ಆಗೈತ್ರಿ. ಗೋಧಿ ಜ್ವಾಳ ಬಿತ್ತದು ಹೋಯ್ತು, ಹತ್ತಿ ಅಂತ ಹೊಸ್ತಗ ಬಂತು. ಹತ್ತಿ ಹತ್ತಿ ಅನ್ನೋದ್ರೊಳಗ ಎತ್ತಿಗೆ ಕಣಿಕೆ ಇಲ್ದಂಗಾಯ್ತು. ಚಪ್ಪಾಳೆ ಹಾಕಿದ್ರು ಕಟಕರು ಮಾರ್ಲಕತ್ತಾರ ಟ್ಯಾಕ್ಟ್ರ್ ಬಂದಾಗ. ಅಪ್ಪ ಅನ್ನೋದು ಹಳಿದಾಗೋಯ್ತು, ಡ್ಯಾಡಿ ಅಂತ ಹೊಸ್ತಗ ಬಂತು. ಡ್ಯಾಡಿ ಡ್ಯಾಡಿ ಅನ್ನೋದ್ರೊಳಗ ದಾಡಿಗೆ ರೊಕ್ಕ ಇಲ್ದಂಗಾಯ್ತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಅವ್ವ ಅನ್ನೋದು ಹಳಿದಾಗೋಯ್ತು, ಮಮ್ಮಿ ಅಂತ ಹೊಸ್ತಾಗ ಬಂತು. ಏ ಕೂಸುಗಳೇ, ಮಮ್ಮಿ ಅಂದ್ರ ಈಜಿಪ್ಟ್ ದೇಶದಾಗ ಹೆಣ್ಗೋರಿ ಡಬ್ಬಿಗತ್ತಾರ ಮಮ್ಮಿಜಿ ಅಂತೇಳಿ. ಅವ್ವ ಅಮ್ಮ ಅನ್ರಿ. ಅವ್ವ ಅನ್ನೋದು ಹಳಿದಾಗೋಯ್ತು, ಮಮ್ಮಿ ಅಂತ ಹೊಸ್ತಾಗ ಬಂತು. ಮಮ್ಮಿ ಮಮ್ಮಿ ಅನ್ನೋದ್ರೊಳಗ ಎಮ್ಮಿ ಕರಿಗೆ ಕಾರ್ದಂಗಾಯ್ತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಚಿಕ್ಕಮ್ಮನ್ನದ ಹಳಿದಾಗೋಯ್ತು, ಅಂಟಿ ಅಂತ ಹೊಸ್ತಾಗ ಬಂತು. ಅಂಟಿ ಅಂಟಿ ಅನ್ನೋದ್ರೊಳಗ ಜಾಲಿ ಕಂಟಿಗೆ ಕಾರ್ದಂಗಾಯ್ತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ರೊಟ್ಟಿ ಪಲ್ಯ ಉಣ್ಣದು ಹೋಯ್ತು, ದಾಬಾದಾಗ ಉಣ್ಣದು ಬಂತು. ನಿಮ್ಮ ಊರಾಗ ಯಾರ್ಯಾರು ಉಣ್ಣಲ್ಲಪ್ಪ, ಮೈಕ್ ಮುಟ್ಟಿ ಹೇಳ್ತೀನಿ, ದೇವ್ರ ಮುಟ್ಟಿ ಹೇಳಲ್ಲ. ಯಾಕ್ರಿ ಗೌಡ್ರು ಪಾಟೀಲ್ ರೀ? ಅವಾಗ ಮುಗಿಸೇ ಬಿಡ್ತೀನಿ ರೀ. ಅವಾಗ ಲಿಂಗೈತ್ರ ಮನೆ ಕೋಳಿ ಹೊಕ್ಕೊಂಡಿತ್ತಂದ್ರೆ ಅಪ್ಪವ್ರ ಮಠಕ್ಕೆ ಹೋಗಿ ಅವ್ರು ಧೂಪ ತೊಗೊಂಡು ಮನ್ ತುಂಬ ಧೂಪ ಸಿಂಬಿಡಿಸಿ, ಮನ್ ತುಂಬ ತಂದು ಧೂಪ ಸಿಂಬಿಡಿಸಿ ಮನೆ ಮುಡ್ಚೇಟಾಗಿದ್ದ ಕೋಳಿ ಹೊರಗತ್ತಿರ್ತದೆ ಲಿಂಗೈತ್ರ ಮನೆ ಕೋಳಿ ಹೊಕ್ಕೊಂಡ್ರು. ಯಾಕ್ರಿ ಈ ಲಿಂಗೈತ್ರ ಮನೆ ಕೋಳಿ ಹೊಕ್ಕೊಂಡು ಕೋಳಿ ಪುಚ್ಚದೆ ಬರ್ಲಾಗ್ಯಾವ ಆ ಕಡೆ ಶಾಪುರ ಕಡೆ. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ನಿಮ್ಮ ಕಡೆ ಬರ್ತೀನಿ. ಸೀರೆ ಕುಪ್ಪ ಸೂಡುವುದು ಹೋಯ್ತು, ಚುಡಿದಾರ ಹೊಸ್ತಾಗ ಬತ್ತು. ಚಪ್ಪಾಳಾಗ ನಮ್ಮ ದೇಶದ ಬಟ್ಟೆ ಅಲ್ಲವು, ನಿಮ್ಮದು ಬರ್ತಾ ತಡಿ, ನೀ ಸೀಟಿ ಹೊಡೆಯೊಂದು ಬರ್ತಾ ತಡಿ, ನೀನು ಪಾಟಿನ ಹಿಡಿತಿ ಮನೆಗೆ ಹೋದ್ರೆ ಹೆಂಡತಿ ಗುಮ್ಮದಳಂದ್ರ.
ಸೀರೆ ಕುಪ್ಪಸು ಬರುವುದು ಹೋಯ್ತು, ಚುಡಿದಾರ ಹೊಸ್ತಗ ಬಂತು. ಚುಡಿದಾರ ಉಟ್ಕೊಂಡ ಮೇಲೆ ಸರ್ಕಸ ಮಾಡೋರು ಕಂಡಂಗಾಯ್ತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಇಲ್ಲಿ ಕಲ್ ಸೀರೆ ಉಡುವುದು ಹೋಯ್ತು, ನೈಟಿ ಅಂತ ಹೊಸ್ತ ಏಕಟೆ ಭಗವಾ. ಇಲ್ಲಿ ಕಲ್ ಸೀರೆ ಉಡುವುದು ಹೊತ್ತು, ನೈಟಿ ಅಂತ ಹೊಸ್ತಾಗ ಬಂತು. ನೈಟಿ ಉಟ್ಕೊಂಡು ನೋಡಿದ ಮೇಲೆ ಗುಂಪದ ಸಾಧುರು ಕಂಡಂಗಾಯ್ತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಲ್ಯಾಂಡ್ ಫೋನ್ಯಾಗ ಮಾತಾಡ್ದು ಹೋಯ್ತು, ಮೊಬೈಲ್ ಅಂತ ಹೊಸ್ತಾಗ ಬಂತು. ಚಪ್ಪಾಳಕ್ರೆ ಜಗತ್ತು ಕೆಟ್ಟು ಹೋಗ್ಯದ್ರಿ. ನೀ ಸೀಟಿ ಹೊಡೆ ಮೊದಲು ಫೋನ್ ತಗೋಬೇಡ ನೀನು, ಬುದ್ಧಿವಂತ ಮಾಡ್ಕೊಂತಿತ್ತೀರಿ ನೀವು. ನಿಮ್ಮ ನೋಡಿ 4 ಎಕರೆ ಹೊಲ 8 ಎಕರೆ ಸಾಲ ಹೋಗಿ ಗೌಡ್ರ ಬಳಿ ಹೋತ್ರಿ, ಆ ಬ್ಯಾಂಕಿನ ಸಾಲ ಈ ಬ್ಯಾಂಕಿನ ಸಾಲ ಅಂತ. ಲ್ಯಾಂಡ್ ಫೋನ್ಯಾಗ ಮಾತಾಡ್ದು ಹೋಯ್ತು, ಮೊಬೈಲ್ ಅಂತ ಹೊಸ್ತಾಗ ಬಂತು. ಮೊಬೈಲ್ದಾಗ ಮಾತಾಡಿ ಮಾತಾಡಿ ಮಾನ ಕಳ್ಕೊಂಡು ಕುಂದ್ರದು ಬಂತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಸಿನಿಮಾ ನಾಟಕ ನೋಡೋದು ಹೋಯ್ತು, ಧಾರಾವಾಹಿ ಹೊಸ್ತಾಗ ಬಂತು. ಏ ಯವ್ವ, ಪುಟ್ಟಗೌರಿ ಸಣ್ಣಗೌರಿ ಏನಾರಲ್ಲ ಬೆಂಗಳೂರ ನೋಡ್ತೀವಿ, ಒಂದು ವರ್ಷ 4 ಮಂದಿ ಗಂಡಸರು ಮಾಡ್ಕೋತಾರ. ಅವ್ರ ಧಾರಾವಾಹಿ ಸುಮ್ಮನೆ ಬಾಯ್ ತಗೊತೀವಿ. ನಮ್ಮ ಮನೆ 80 ವರ್ಷದ ಮುದುಕೆ ಸುಮ್ಮನೆ ಅಂತ ತರ್ಕೊಂಡು ಕುಂದಿರ್ತದೆ, ಸುಮ್ಮನೆ ಆಗಲಿಲ್ಲ, ಕಿವಿ ಕೇಳಲ್ಲ ಮಣೆ ಕೇಳಲ್ಲ. ಸಿನಿಮಾ ನಾಟಕ ನೋಡೋದು ಹೋಯ್ತು, ಧಾರಾವಾಹಿ ಹೊಸ್ತಾಗ ಬಂತು. ಧಾರಾವಾಹಿ ನೋಡಿ ನೋಡಿ ದಾರಿ ಬಿಟ್ಟು ನಡೆಯೋದು ಬಂತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಮಠ ಮಂದಿರಿಗೆ ಹೋಗೋದು ಹೋಯ್ತು, ಭಕ್ತಿ ಅನ್ನೋದು ಕಡಿಮೆ ಆಗಿ ಹೋಯ್ತು. ಭಾನುಮತಿಗೆ ಮರಳಾಗಿ ನಾವು ಮಾಯದ ದೆವ್ವಾಗಿ ಕುಂದ್ರದು ಬಂತು. ಕಾಲ ಎಂಥದ್ದು ಬಂದೈತೆ ನೋಡ್ರಿ. ಜೋರಾದ ಚಪ್ಪಾಳೆ ಹಾಕ್ರಿ. ಒಂದು ನಿಮಿಷದ ಮುಗಿಸ್ತೀನಿ, ಟೈಮ್ ಆಯ್ತು ನಂದು. ಯಾಕಂದ್ರೆ ನಾವು ಶಾಪುರವರು, ನಾವು ಜೇವರ್ಗಿ ತಾಲೂಕು ಹುಲ್ಲೂರವ್ರೆ. ಹುಲ್ಲೂರವರು ನಾವು ಅಭಿಮಾನಿಗಳು. ನಮ್ಮ ದೊಡ್ಡಪ್ಪಗೌಡ ಮಾಜಿ ಶಾಸಕರು ಚಪ್ಪಾಳೆ ಒಂದಾನೊಂದು ಕಾಲಕ್ಕೆ ಅವರೂ ಸಚಿವರು ಆತಾರ. ಅದಕ್ಕೆ ನಾವೆಲ್ಲ ನ್ಯಾಯವಾಗಿ ಅವರು ಕೆಲಸ ಮಾಡೋರು ಮಾಡಬೇಕಾಗ್ಯದ. ಇಲ್ಲೇನು ರಾಜಕೀಯ ವಿಷಯ ಹೇಳೋದಿಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಅವ್ರು ನಾವು ಶಾಪುರವ್ರಿ. ಈ ಜೇವರ್ಗಿ ತಾಲೂಕು ಹುಲ್ಲೂರವ್ರು ಶಾಪುರಕ್ಕೆ ಮನೆ ಮಾಡಿದ್ವಿ. ಆ ಕಡೆ ಜರ ಆಂಧ್ರ ಮಂದಿ ಬಂದಾರ, ಅವರೇ ಬರೀ ತೆಲುಗುನೇ ಮಾತಾಡ್ತಾರೆ. ಅದೇನಾಗ್ಯದ್ರಿ, ಆಂಧ್ರ ಹೆಣ್ಮಕ್ಳು ಕಲಬುರ್ಗಿ ಹೊಂಟಾಳ್ರಿ, ಈ ಕರ್ನಾಟಕ ಬಸ್ಸಿನಾಗ ಕೂತಾಳ. ಈ ಕರ್ನಾಟಕ ಹೆಣ್ಮಕ್ಳು ಅದೇ ಸೀಟಿಗೆ ಹೋಗೋತಾರೆ, ಈಕಿನೂ ಅದೇ ಸೀಟಿಗೆ ಹೋಗಿ ಕೂತಾಳ್ರಿ. ಇವರು ಕನ್ನಡ ಮಾತಾಡೋರು, ಆಕೆ ತೆಲುಗು ಮಾತಾಡೋರು. ಆಕೆ ಮಾತು ಇವ್ರಿಗೆ ಬರಲ್ಲ, ಇವ್ರ ಮಾತು ಅವ್ರಿಗೆ ಬರಲ್ಲ. ಆಕೆ ಆಂಧ್ರ ಹೆಣ್ಮಕ್ಳು ಈ ಕರ್ನಾಟಕ ಮಂದಿ ಪರಿಚಯ ಮಾಡ್ಕೋ ತೆಲುಗು ಒಂದು ಮಾತು ಕೇಳಕತ್ರ ಏನಂತ, ಏವ್ರಂಡಿ ಏವ್ರಂಡಿ ಅನ್ನಕತ್ತಳಿ. ಅದು ತೆಲುಗು ಭಾಷೆ ಬರೀ ಯಾವ ಊರ್ರಿ ಅವ್ರು ಅಂದಂಗಾತ. ಈ ಕರ್ನಾಟಕ ಹೆಣ್ಮಕ್ಳಿಗೆ ಗೊತ್ತೇ ಇಲ್ಲ, ಬಾಜು ಕೂತ ಸಿಟ್ಟೇ ಬತ್ತು. ಸಾಮಾನ್ಯೆಲ್ಲ ಸೂತ್ರ ಬಂದ್ರೆ ರಾಂಡಿ ಅಲ್ಲಕತ್ತ ಬಾಜು ಕೂತ ಸಿಟ್ಟು ಬತ್ತು. ಮತ್ತೆ 5 ನಿಮಿಷ ಬಿಡೋಣ, ಏವ್ ರಾಂಡಿ ಏವ್ ರಾಂಡಿನ ಕರ್ನಾಟಕ ಹೆಣ್ಮಕ್ಳು ಸಿಟ್ಟಿ ಬಂದೇನ್ರು, ಈಕಿ ಶಾಪುರ್ ರಾಂಡಿ.
ಈಕಿ ಹುಲ್ಲೂರಂಡಿ, ಈಕಿ ಕಲುಬ್ರಂಡಿ, ನೀ ಯಾವ ರಂಡಿ ಹೇಳಂದ್ರತ್ತ. ನಮಸ್ಕಾರ. ನಮ್ಮ ಮತ್ತೆ ಬಂದಾಗ ವಿಶೇಷ ತಾಸು 2 ತಾಸು ಬೇಕು ಕಾಮಿಡಿ ಮಾಡೋಕಾರ. ನೀ ಯಾವಾಗ ಕರೆ. ನಮ್ಮ ಚಿರಂಜೀವಿ ಶಾಪುರ್ ಸ್ವಾಮಿಗಳು ಬಂದ್ರೆ ಮಗ ಒಬ್ಬ ಹಾಡ್ಲಕ್ಕೆ ಬಂದ್ರೆ ರಾಜಶೇಖರ್ ಹುಲ್ಲೂರ್ ಅಂತೇಳಿ. ಇದು ನಾವೆಲ್ಲ ವಿಶೇಷವಾಗಿ ನಮ್ಮ ಗೌಡ್ರ ಅಭಿಮಾನಿಗಳು, ನಿಮ್ಮೂರು ಅಭಿಮಾನಿಗಳಿದ್ದೀವಿ, ನಿಮ್ಮೂರು ಮಕ್ಕಳಿದ್ದೀವಿ. ಗುರುಗಳ ಪಾದಕ್ಕೆಲ್ಲ ಈ ಕಾರ್ಯಕ್ರಮ ಮುಗಿಸಿ ನಮಸ್ಕಾರ. ಜೋರಾದ ಚಪ್ಪಾಳೆ.